ನನಗೆ.
ಓಕೆ, ಇವ್ರ ಜೊತೆ ವರ್ಕ್ ಮಾಡಿದ್ದು ಎಷ್ಟೋ ಜನರಿಗೆ ಆಸೆ ಇರುತ್ತೆ, ನಾವು ಅವರ ಡೈರೆಕ್ಷನಲ್ಲಿ ನಾನೊಂದು ಸಿನಿಮಾ ಮಾಡಬೇಕು ಅಂತ ಎಷ್ಟೋ ಹೀರೋಗಳ ಕನಸು ಇರುತ್ತೆ ಸರ್.
ಖಂಡಿತ
ಸೊ ಅಷ್ಟು ಅವರು ಕೆಲಸ ಅಂತ ಬಂದರೆ ಅವ್ರ ಬಗ್ಗೆ ಯಾರ ಹತ್ರ ಕೇಳಿದ್ರು ಕೂಡ ಅಷ್ಟೊಂದು ಅವ್ರ ಬಗ್ಗೆ ಗೌರವಿಸ್ತಾರೆ. ಕೆಲಸ ಅಂದರೆ ಪ್ರಾಣ ಬಿಡೋ ವ್ಯಕ್ತಿ, ಸಿನಿಮಾ ಅಂದರೆ ಪ್ರಾಣ ಬಿಡೋ ವ್ಯಕ್ತಿ ಅಂತ.
ಖಂಡಿತ,
ನಿಮಗೆ ಎಷ್ಟು ಖುಷಿ ಇದೆ ಸರ್ ಅವ್ರ ಜೊತೆ ಕೆಲಸ ಮಾಡಿದ್ದು, ಅದು ಕೂಡ ಮೊದಲ ಸಿನಿಮಾದಲ್ಲಿ?
ತುಂಬ ತುಂಬ ಖುಷಿ ನನಗೆ. ಫಸ್ಟಿಂದ ನಾನು ಯಾವಾಗ ಸಿನಿಮಾ ಇಂಡಸ್ಟ್ರಿಗೆ ಬರಬೇಕಂತ ಇದ್ನೋ ಅವಾಗಿಂದಲೇ ನಾನು ಅವತ್ತೇ ಹೋಗಿ ಒಂದ್ಸತಿ ಸರ್ ಹತ್ರನೇ ಮಾತಾಡ್ಬಿಟ್ಟಿದ್ದೆ ಒಂದು 4-5 ವರ್ಷದ ಮುಂಚೆ, ಸರ್ ನಿಮ್ಮ ಜೊತೆ ಸಿನಿಮಾ ನಂಗೆ ಮಾಡಲೇಬೇಕು, ನನಗೆ ತುಂಬ ಇಷ್ಟ ಅಂತ.
ಹ್ಮ್. ಹ್ಮ್.
ಅವಾಗ ಸರ್ ಹೇಳಿದ್ರು ಮುಂದೆ ಯಾವಾಗಾದ್ರು ಲೈನ್ ಸಿಕ್ಕಿದ್ರೆ ನೋಡೋಣ ಅಂತ.
ಹ್ಮ್.
ಅದೇ ಕಾಲೆಲ್ಲ ಕೂಡು ಬಂತು, ಇವಾಗ ಒಟ್ಟಿಗೆ ಸಿನಿಮಾ ಮಾಡ್ತಿದ್ದೀವಿ.
ಹ್ಮ್.
ಸಂತೋಷ್ ಸರ್ ಬಗ್ಗೆ ನನ್ನ ಪ್ರಕಾರ ಎಲ್ರಿಗೂ ಆಸೆ ಇರುತ್ತೆ, ಅಂದರೆ ಅಫ್ಕೋರ್ಸ್ ಸ್ಟಾರ್ ಡೈರೆಕ್ಟರ್ ಎಂಥ ಸೂಪರ್ ಹಿಟ್ ಫಿಲ್ಮ್ಸ್ ಕೊಟ್ಟಿದ್ದಾರೆ ಅಂತ.
ಹ್ಮ್. ಹ್ಮ್.
ಬಟ್ ತುಂಬ ಇಂಪಾರ್ಟೆಂಟ್ ಏನಂದರೆ ಒಂದು ನಂಬಿಕೆ.
ಹ್ಮ್.
ಯಾಕಂದರೆ ಆ ಜವಾಬ್ದಾರಿ ಸರ್ ಅಷ್ಟು ಗಟ್ಟಿಯಾಗಿ ತೊಗೊಂಡಾಗ ನಮ್ಮೆಲ್ಲ ಪ್ರೆಷರ್ ಸ್ವಲ್ಪ ಕಮ್ಮಿ ಆಗುತ್ತೆ.
ಹ್ಮ್. ಹ್ಮ್.
ನನಗೂ ಅಂದರೆ ಜವಾಬ್ದಾರಿ ಸರ್ ತೊಗೊಂಡಿದ್ದಾರೆ, ಅವ್ರು ಏನು ಹೇಳಿದ್ರು ಅವ್ರನ್ನ ಮೆಚ್ಚಿಸಿದ್ರೆ ಸಾಕು ನನಗೆ ಇವಾಗ.
ಹಾಂ, ಹಾಂ.
ಯಾಕಂದರೆ ಜನನ್ ಮೆಚ್ಚಿಸೋ ಜವಾಬ್ದಾರಿನ ಅವ್ರು ತೊಗೊಂಡ್ಬಿಟ್ಟಿದಾರಲ್ಲ, ನನಗೇನಂದರೆ ಸರ್ನ ಮೆಚ್ಚಿಸ್ಬೇಕು.
ಹಾಂ, ಸರ್ ಮೆಚ್ಚಬೇಕು.
ಬಟ್ ಸರ್ನ ಮೆಚ್ಚಿಸೋದು ಏನಷ್ಟು ಸುಲಭ ಇಲ್ಲ, ಯಾಕಂದರೆ ಅವರು ಸೀನ್ ಬರೋ ತನಕ ಅಂತೂ ಅವ್ರು ಬಿಡೋದೇ ಇಲ್ಲ.
ಅದೇನೆ. ಹಾಂ.
ಆ್ಯಂಡ್ ಇನ್ನೊಂದೇನೆಂದರೆ ಸರ್ ಜೊತೆ ಕೆಲಸ ಮಾಡೋದ್ರಿಂದ ಕಲಿಯೋ ಅವಕಾಶ ಮಾತ್ರ ತುಂಬ ಇದೆ.
ಹ್ಮ್.
ನಾನು ಸಿಕ್ಕಾಪಟ್ಟೆ ಕಲ್ತಿದ್ದೀನಿ ಸಿನಿಮಾಲಿ ಅವ್ರ ಜೊತೆ ಕೆಲಸ ಮಾಡ್ತಾ, ಸ್ಕ್ರಿಪ್ಟಿಂಗಿಂದ ಅವ್ರ ಜೊತೆ ಇರೋದ್ರಿಂದ.
ಹ್ಮ್. ಹ್ಮ್.
ಆ್ಯಂಡ್ ಪ್ರತಿ ದಿವಸನೂ ಎಲ್ಲ ವಿಷಯ ನನಗೆ ಹೇಳ್ಕೊಡೋರು. ಆ್ಯಂಡ್ ಬರೀ ಸಿನಿಮಾ ಅಂತ ಅಲ್ಲ, ನನ್ನ ಪರ್ಸ್ನಲ್ ಲೈಫಲ್ಲಿ ನಾನು ಆ್ಯಸ್ ಅ ಪರ್ಸನ್ ಹೆಂಗಿರಬೇಕು, ಯಾವ ಥರ ಬಿಹೇವ್ ಮಾಡಬೇಕು, ಎಲ್ಲ ವಿಷಯದಲ್ಲೂ ಸರ್ ನನಗೆ ಒಂದು ಬ್ರದರ್ ಥರ ನನ್ನ ಗೈಡ್ ಮಾಡಿದ್ದಾರೆ.
ಹ್ಮ್. ಹ್ಮ್.
ಆ್ಯಂಡ್ ಅದಕ್ಕೆ ಇನ್ಫ್ಯಾಕ್ಟ್ ನನಗನ್ಸುತ್ತೆ ಈ ಪ್ರತಿಯೊಬ್ಬರೂ ಯಾರೇ ಸಿನಿಮಾ ಇಂಡಸ್ಟ್ರಿಗೆ ಬರಬೇಕಂದ್ರೂ ಒಂದು ಸತಿ ಆದರೂ ಸರ್ ಜೊತೆ ಕೆಲಸ ಮಾಡಲೇಬೇಕು.
ನಿಮ್ಮ Zee Kannada News channel ಈಗ ಸನ್ ಡೈರೆಕ್ಟ್ ನಂಬರ್ 292, ಯು ಡಿಜಿಟಲ್ ನಂಬರ್ 162, city cable number 51, GTPL number 17, Abhishek cable number 821, Rockline telecommunication number 51, Shri Basaveshwara cable number 60, Vinayaka digital number 53 ನೆಟ್ವರ್ಕ್ಗಳಲ್ಲಿ ಲಭ್ಯ.